ಹಲೋ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಗೃಹಲಕ್ಷ್ಮಿ ಮತ್ತು ಗೃಹಜ್ಯೋತಿ ಬಗ್ಗೆ ಕೆಲವೊಂದು ಅಪ್ಡೇಟ್ಸ್ನ ಈ ವಿಡಿಯೋನಲ್ಲಿ ನೋಡೋಣ. ಗೃಹಜ್ಯೋತಿ ಗೃಹಲಕ್ಷ್ಮಿ ಉಪಯೋಗವನ್ನು ಪಡ್ಕೊಳ್ತಾ ಇರೋ ಜನರು ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ತಪ್ಪದೇ ನೋಡಿ. ಇದು ತುಂಬಾ ಇಂಪಾರ್ಟೆಂಟ್ ವಿಡಿಯೋ. ಈ ಎರಡು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸರ್ಕಾರ ಸ್ಪಷ್ಟನೆ ನೀಡಿದೆ. ಅದನ್ನು ಈ ವಿಡಿಯೋನಲ್ಲಿ ನೋಡೋದಕ್ಕೂ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಗ ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೀವು ಮಾಡೋ ಸಬ್ಸ್ಕ್ರೈಬ್, ಕೊಡೋ ಲೈಕಿಂದ ನಮಗೆ ಉತ್ತೇಜನ ಸಿಗುತ್ತೆ. ಇದೇ ರೀತಿ ವಿಡಿಯೋಸ್ನ ನಿಮಗೆ ಕಂಟಿನ್ಯೂ ಆಗಿ ಕೊಡೋದಕ್ಕೆ ಪ್ರಯತ್ನ ಪಡ್ತೀವಿ. ಗೃಹಲಕ್ಷ್ಮಿ ಯೋಜನೆಯಡಿ ಎರಡು ಸಾವಿರ ರೂಪಾಯಿ ಬಂದಿಲ್ಲ ಅಂತ ಮಹಿಳೆಯರು ರೊಚ್ಚಿಗೆದ್ದಿದ್ದಾರೆ. ತಮ್ಮ ಆವೇಶವನ್ನು ಪ್ರತಿಭಟನೆ ಮೂಲಕ ವ್ಯಕ್ತಪಡಿಸುತ್ತಿದ್ದಾರೆ. ಮೈಸೂರು, ಕೋಲಾರಲ್ಲಿ ಮಹಿಳೆಯರು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಕೆಲವು ಮಹಿಳೆಯರಿಗೆ ಎರಡು ತಿಂಗಳಿಂದ ಹಣ ಬಂದಿಲ್ಲ ಮತ್ತು ಕೆಲವರಿಗೆ ಒಂದು ತಿಂಗಳಿಂದ ಹಣ ಬಂದಿಲ್ಲ. ಹಾಗಾಗಿ ಮಹಿಳೆಯರೆಲ್ಲ ಕಂಗಾಲಾಗಿದ್ದಾರೆ. ಮಹಿಳಾ ಕೆಂಗಣ್ಣಿಗೆ ಗುರಿ ಆಗ್ತಿದೆಯಾ ಸರ್ಕಾರ? ಆದರೆ ಗೃಹ ಜ್ಯೋತಿ ಯೋಜನೆ ಅಡಿ ಫ್ರೀ ಕರೆಂಟ್ ಸೌಲಭ್ಯ ಸಿಗ್ತಾ ಇದೆ. ಇದರಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಅಂತ ಅನಿಸುತ್ತಿದೆ. ಆದರೆ ಗೃಹಲಕ್ಷ್ಮಿಯರು ನಮಗೆ ಯಾಕೆ ಹಣ ಬಂದಿಲ್ಲ, ಕಂಗಾಲಾಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿದ್ದಾರೆ. ಇದಕ್ಕೆ ಸರ್ಕಾರ ಕೊಟ್ಟ ಉತ್ತರ ಹಂಡ್ರೆಡ್ ಪರ್ಸೆಂಟ್ ದಾಖಲಾತಿ ಕರೆಕ್ಟಾಗಿ ಇದ್ದ ಮಹಿಳೆಯರಿಗೆ ಮಾತ್ರ ಹಣ ಸೇರುತ್ತೆ ಅಂತ ಹೇಳ್ತಿದ್ದಾರೆ. ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ದಾಖಲಾತಿಗಳು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿ ಇರಬೇಕಾಗುತ್ತೆ. ಇನ್ನು ಬೇರೆ ಗ್ಯಾರಂಟಿಗಳಿಗೂ ಈ ರೂಲ್ಸನ್ನು ತಗೊಂಡು ಬರ್ತಾರಾ ಅನ್ನೋದು ಗೊತ್ತಿಲ್ಲ. ಸದ್ಯಕ್ಕೆ ಗೃಹಲಕ್ಷ್ಮಿ ಯೋಜನೆಯೇ ಸದ್ದು ಮಾಡ್ತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ದಾಖಲಾತಿಗಳನ್ನು ಮೊದಲನೆಯ ಕಾರಣವಾಗಿ ಸರ್ಕಾರ ಕೊಟ್ಟಿದೆ. ಇನ್ನು ಎರಡನೆಯ ಕಾರಣ ನಿಮ್ಮ ಅರ್ಜಿಗಳನ್ನು ಮರುಪರಿಶೀಲನೆ, ಅಂದರೆ ಮತ್ತೆ ಮತ್ತೆ ದೀರ್ಘವಾಗಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಫೇಕ್ ಅರ್ಜಿಗಳು ಕೊಟ್ಟಿದ್ದಾರಾ, ಅರ್ಹತೆ ಇಲ್ಲ ಅನ್ನೋರು ಅರ್ಹತೆಯನ್ನು ಪಡ್ಕೊಳ್ತಾ ಇದ್ದಾರಾ ಅಂತ ಈಗಾಗಲೇ ಅನೇಕ ಕಂತಿನ ಹಣನ ಪಡ್ಕೊಂಡಿರೋ ಮಹಿಳೆಯರ ಅರ್ಜಿಯನ್ನು ಮತ್ತು ಹೊಸದಾಗಿ ಅರ್ಜಿ ಹಾಕಿದವರ ಅರ್ಜಿಯನ್ನು ಮರುಪರಿಶೀಲನೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ಸರ್ಕಾರ ಸ್ಪಷ್ಟಪಡಿಸಿದೆ. ಇನ್ನು ಗೃಹಲಕ್ಷ್ಮಿ ಯೋಜನೆದಡಿ ಅನೇಕರು ದುರುಪಯೋಗ ಪಡಿಸ್ಕೊಳ್ತಿದ್ದಾರಂತೆ. ಜಿ ಎಸ್ ಟಿ ಪೇ ಮಾಡ್ತಿರೋದು, ಟ್ಯಾಕ್ಸ್ ಪೇಯರ್ಸ್ ಇವರೆಲ್ಲ ಈ ಸೌಲಭ್ಯವನ್ನು ಪಡ್ಕೊಳ್ತಾ ಇದ್ದಾರಂತೆ. ಇಂತಹ ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆಯಡಿ ಎರಡು ಸಾವಿರ ರೂಪಾಯಿ ತಗೊಳ್ಳೋದಕ್ಕೆ ಅರ್ಹರಲ್ಲ, ಆದರೂ ಅರ್ಜಿನ ಸಲ್ಲಿಸಿ ಉಪಯೋಗವನ್ನು ಪಡ್ಕೊಳ್ತಾ ಇದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಕೇವಲ ನಲವತ್ತು ಪರ್ಸೆಂಟ್ ಮಹಿಳೆಯರಿಗೆ ಮಾತ್ರ ಹಣನ ಹಾಕಿದ್ದೀವಿ, ಮಿಕ್ಕಿರೋ ಅರವತ್ತು ಪರ್ಸೆಂಟ್ ಮಹಿಳೆಯರ ಅರ್ಜಿಯನ್ನು ಮರುಪರಿಶೀಲನೆ ಮಾಡ್ತಾ ಇದ್ದೀವಿ ಅಂತ ಸರ್ಕಾರ ಹೇಳ್ತಾ ಇದೆ. ಈ ಅರವತ್ತು ಪರ್ಸೆಂಟ್ ಜನರಲ್ಲಿ ನೀವಿದ್ದರೆ ನಿಮಗೆ ಹಣ ಬಂದಿರಲ್ಲ, ಅಂದರೆ ನಿಮ್ಮ ದಾಖಲಾತಿಗಳನ್ನು ಮರುಪರಿಶೀಲನೆ ಮಾಡ್ತಾ ಇದ್ದಾರೆ ಅಂತ ಅರ್ಥ.
ಇನ್ನು ಅರವತ್ತು ಪರ್ಸೆಂಟ್ ಮಹಿಳೆಯರ ಅರ್ಜಿಯನ್ನು ಮರುಪರಿಶೀಲನೆ ಮಾಡ್ತಾ ಇರೋ ಸರ್ಕಾರ ಶೇಕಡ ಹದಿನೈದು ಪರ್ಸೆಂಟ್ ಜನರಿಗೆ ಕತ್ತರಿ ಹಾಕಲಿದೆ. ಅರವತ್ತು ಪರ್ಸೆಂಟ್ನಲ್ಲಿ ಹದಿನೈದು ಪರ್ಸೆಂಟ್ ಕಡಿತಗೊಳಿಸಿ ಉಳಿದ ಮಹಿಳೆಯರಿಗೆ ಹಣನ ಹಾಕಲಾಗುತ್ತೆ ಅಂತ ಸರ್ಕಾರ ಹೇಳ್ತಾ ಇದೆ. ಗೃಹ ಜ್ಯೋತಿ, ಗೃಹಲಕ್ಷ್ಮಿ ಈ ಎರಡು ಯೋಜನೆಗಳಿಗೂ ನಾವು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿ ದಾಖಲಾತಿಗಳು ಸಲ್ಲಿಸಿದ್ದರೆ ಫ್ರೀ ಕರೆಂಟ್ ಮತ್ತು ಹಣನ ಪಡ್ಕೋಬೋದು. ನಕಲಿ ಇಲ್ಲದೆ ಅರ್ಹ ಅಭ್ಯರ್ಥಿಗಳು ಮಾತ್ರ ಈ ಉಪಯೋಗವನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಸರ್ಕಾರ ಸ್ಪಷ್ಟಪಡಿಸಿರೋದ್ರಿಂದ ಹಣ ಬಂದಿಲ್ಲ ಅನ್ನೋ ಮಹಿಳೆಯರು ತಮ್ಮ ದಾಖಲಾತಿಗಳನ್ನು ಮರುಪರಿಶೀಲನೆ ಮಾಡ್ತಿದ್ದಾರೆ ಅಂತ ಸ್ವಲ್ಪ ದಿನ ಕಾಯಬೇಕಾಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ದಾಖಲಾತಿಗಳು ಕೊಟ್ಟು ಹಣ ಬಂದಿಲ್ಲ ಅನ್ನೋ ಮಹಿಳೆಯರು ಇದ್ದಾರೆ. ದಾಖಲಾತಿಗಳ ಮರುಪರಿಶೀಲನೆ ನಂತರ ಕರೆಕ್ಟಾಗಿ ದಾಖಲಾತಿಗಳನ್ನು ಸಲ್ಲಿಸೋ ಮಹಿಳೆಯರಿಗೆ ಹಣ ಬರುತ್ತೇನೋ ಅಂತ ಕಾದು ನೋಡೋಣ. ಸರ್ಕಾರ ಮುಂದಕ್ಕೆ ಈ ಯೋಜನೆಗಳ ಬಗ್ಗೆ ಏನು ಅಪ್ಡೇಟ್ ಕೊಡುತ್ತೆ ಅನ್ನೋ ಮಾಹಿತಿಯೊಂದಿಗೆ ಮತ್ತೊಂದು ವಿಡಿಯೋನಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ಹೊಸ ಅಪ್ಡೇಟ್ಗಾಗಿ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಉಪಯೋಗ ಮಾಹಿತಿ ಕೊಟ್ಟ ಈ ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ. ಯಾಕೆ ಹಣ ಬಂದಿಲ್ಲ ಅನ್ನೋ ಯೋಚನೆಯಲ್ಲಿ ಗೃಹಲಕ್ಷ್ಮಿಯರು ಇರ್ತಾರೆ, ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.